ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ Munirathna ನೀನು? ಬಾ, ನೀನು ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ನಮ್ಮ ದೇವರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಹದಿನೈದು ವರ್ಷದ ಮೊಮ್ಮಗಳು ಮೊಮ್ಮಗಳು ಅಂತ ಕಿಚ್ಚಾಡ್ತೀಯ, ಕೂಗಾಡ್ತೀಯ, ನಮ್ಮ ಮಕ್ಕಳು ಮಕ್ಕಳಲ್ವಾ ಮೇಡಮ್? ಈಗಲೂ ಮುನಿರತ್ನ ಹತ್ರ ಎಲ್ಲ ಆಡಿಯೋಸು ವಿಡಿಯೋಸು ಸಾಕ್ಷಿಗಳಿದೆ. ಅವನ ಫೋನ್ ಅವನ ಹತ್ರನೇ ಇದೆ. ಕರೆಕ್ಟಾಗಿ ತನಿಖೆ ಮಾಡಿ ಅವನ ಫೋನ್ನ ಕಿತ್ಕೊಳ್ಳಿ. ನೀವು ಯಾರೂ ಬೇಡ, ಆ ಫೋನಲ್ಲಿ ಇಡೀ ಕರ್ನಾಟಕದ ಹಿಸ್ಟ್ರಿ ಸಿಕ್ಕುತ್ತೆ ಮೇಡಮ್. ಯಾರು ಯಾರ್ಯಾರೋ ಇದಕ್ಕೆ ಹೋದ್ರು, ಜೈಲ್ಗೆ ಹೋದ್ರು ಅಂತ ಕೇಳ್ತಾರಲ್ಲ, ನಿನ್ ಥರ ಎಚ್ ಐ ವಿ ಬರ್ಸ್ಬಿಟ್ಟು ಹೋಗಿದಾರಾ, ನಿನ್ ಥರ ರೇಪ್ ಕೇಸಲ್ಲಿ ಹೋಗಿದಾರಾ? ಎಚ್ ಐ ವಿ ಹಬ್ಬಿಸಿ ಹೋದಂಥ ಒಬ್ಬ ಮನುಷ್ಯ ಕ್ರೂರ ಮೃಗ ಏನಾದರೂ ಇದ್ದರೆ ಇದು ಇವನೊಬ್ನೇ, ಹಲ್ಕಾ Munirathna ಒಬ್ನೇ. ಇವನಿಗೆ ಕೊಡಿ ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ Munirathna ಅಂತ ಕೊಡಿ ಲೋಫರ್ ನನ್ನ ಮಗನಿಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿ ವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನಿಗೆ? ಸೆಷನಲ್ಲಿ ತಿಕ್ಕಲ್ ತಿಕ್ಕಲ್ ಥರ ಕೂಗಾಡ್ಕೊಂಡು ಏನೇನೋ ಹೇಳೋದಲ್ಲ ಮೇಡಮ್. ಬಂದು ಆಣೆ ಪ್ರಮಾಣಕ್ಕೆ ಕರಿತೀಯಾ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋಗ್ತೀಯಾ? ಬಂದು ಮಾಡು, ಆಣೆ ಪ್ರಮಾಣ ಮಾಡು ನೀನು. ನಾನು ಕರಿತಾ ಇದ್ದೀನಿ, ಚುಂಚನಗಿರಿಗೆ ಬಂದೆ, ಶಿವರಾತ್ರಿ ಹಬ್ಬಕ್ಕೆ ಬಂದೆ, ಎಲ್ಲದಕ್ಕೂ ಬಂದೆ. ಏನಕ್ಕೆ ಸುಮ್ಮನೆ ಅವ್ರಿಗೆಲ್ಲನೂ ದಿಕ್ ತಪ್ಪಿಸೋ ಅಂತ ಕೆಲಸ ನೀನು ಏನಕ್ಕೆ ಮಾಡ್ತಿದ್ಯಾ? ಜನಗಳಿಗೆ ಜನಗಳಿಗೆ ದಿಕ್ ತಪ್ಪಿಸೋ ಅಂತ ಕೆಲಸನ ಮಾಡ್ತಿದ್ಯಾ Munirathna ನೀನು? ಬಾ, ನೀನು ನನ್ನನ್ನು ಮುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಬರ್ತೀನಿ. ಕೆಂಗಲ್ ಹನುಮಂತರಾಯ ನಮ್ಮ ನಮ್ಮ ದೇವರು ಅಂತ ಅವ್ರನ್ನ ಅನ್ಕೊಂತೀವಿ ತಾನೆ. ಬಾ, ಅಲ್ಲಿ ನಾನು ಬರ್ತೀನಿ, ಕೂತ್ಕೋತೀನಿ, ಈ ಸಂಜೆವರೆಗೂ ಕೂತ್ಕೋತೀನಿ. ಬಾ, ನೀನು ಪ್ರಮಾಣ ಮಾಡು. ಸೆಷನ್ ಒಳಗಡೆ ಅವಳೇ ಅವಳು ಅವಳು ಇವಳು ಅಂತೀಯಲ್ಲ, ನೀನು ನೀನು ಹೊರಗಡೆ ನೀನು ಹೆಣ್ಮಕ್ಳನ್ನ ನೀನು ಯಾವ ರೀತಿ ಬಿಂಬಿಸ್ಬೋದು? ಹದಿನೈದು ವರ್ಷದ ಮೊಮ್ಮಗಳು ಮೊಮ್ಮಗಳು ಅಂತ ಕಿಚ್ಚಾಡ್ತೀಯ, ಕೂಗಾಡ್ತೀಯ, ನಮ್ಮ ಮಕ್ಕಳು ಮಕ್ಕಳಲ್ವಾ ಮೇಡಮ್? ನಮ್ಮ ಮಕ್ಕಳ ಮೇಲೆ ಲಾರಿ ಹತ್ತಿಸ್ತೀನಿ, ಎಚ್ ಐ ವಿ ಇಂಜೆಕ್ಷನ್ ಕೊಡಿಸ್ತೀನಿ ಅಂತ ಹೇಳಿ ನನಗೆ ನಾಲ್ಕು ವರ್ಷ ನರ್ಕ ನರ್ಕ ಅನುಭವಿಸಿದ್ದೀನಿ ಮೇಡಮ್ ನಾನು. ನನ್ ನಾನೊಂದು ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ, ಇಷ್ಟು ಪತ್ರಿಕಾಗೋಷ್ಠಿಲೂ ನಾನು ಒಂದು ತೊಟ್ಟು ಕಣ್ಣೀರು ಹಾಕಿಲ್ಲ. ನಾನು ಹತ್ರೆ ನಾನು ಕುಗ್ಗೋಗ್ತೀನಿ ಮೇಡಮ್, ನಾನು ಅಳಬಾರ್ದು, ನನ್ನ ನಾಲ್ಕು ವರ್ಷದ ಕಣ್ಣೀರು ಅವತ್ತೇ ಕೊನೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಮುನಿರತ್ನ ಹತ್ರ ಎಲ್ಲ ಆಡಿಯೋಸು ವಿಡಿಯೋಸು ಸಾಕ್ಷಿಗಳಿದೆ. ಅವನ ಫೋನ್ ಅವನ ಹತ್ರನೇ ಇದೆ. ಕರೆಕ್ಟಾಗಿ ತನಿಖೆ ಮಾಡಿ ಅವನ ಫೋನ್ನ ಕಿತ್ಕೊಳ್ಳಿ. ನೀವು ಯಾರೂ ಬೇಡ, ಆ ಫೋನಲ್ಲಿ ಇಡೀ ಕರ್ನಾಟಕದ ಹಿಸ್ಟ್ರಿ ಸಿಕ್ಕುತ್ತೆ ಮೇಡಮ್. ಕರ್ನಾಟಕದ ಹಿಸ್ಟ್ರಿ ಅದರಲ್ಲಿದೆ. ಭಾಳಷ್ಟು ಜನ ಇನ್ಸ್ಪೆಕ್ಟರ್ಗಳದ್ದು ಮಾಡಿದ್ದಾರೆ. ಇದರಲ್ಲಿ ಮೇಜರ್ ಪಾಪ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು, ನಮ್ಮ ಯಶವಂತಪುರದಲ್ಲಾಗಿದ್ದರು, ಪೀಣ್ಯದಲ್ಲಾಗಿದ್ದರು. ಅವರ ಒಂದು ಮುಗ್ಧತೆ, ಹಳ್ಳಿ ಹುಡುಗ ಅಂತ ಹೇಳ್ಬಿಟ್ಟು ಪಾಪ ಅವ್ರನ್ನ ಎನ್ಕ್ಯಾಚ್ ಮಾಡಿಕೊಂಡು ಅವ್ರದ್ದು ಒಂದು ವಿಡಿಯೋಗಳನ್ನ ಫೋಟೋಗಳನ್ನ ಇಟ್ಕೊಂಡು ನೀನು ಇದನ್ನೇ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ ಆ ಮನುಷ್ಯನಿಗೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್. ಆ ಮನುಷ್ಯನು ತುಂಬ ಟಾರ್ಚರ್ ಸಹಿಸ್ಕೊಳ್ಳಾರ್ದೆ ಅವ್ರು ಹೇಳಿದ್ದಕ್ಕೆಲ್ಲ ಕೇಳಿ ಕೊನೆಗೆ ನನ್ನ ಮುಂದೆ ಕಾಲಿಗೆ ಬಿದ್ದರು. ಅವ್ರ ಮನೆಯಲ್ಲಿ, ಮುನಿರತ್ನಮ್ಮ ಅವ್ರ ಮನೆಯಲ್ಲಿ ಕಾಲಿಗೆ ಬಿದ್ದುಬಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡಿ ಅಣ್ಣ, ನಾನು ಎಲ್ಲೋ ಊರ ಕಡೆ ಹೋಗಿ ಹಳ್ಳಿ ಹಳ್ಳಿಯವನು ನಾನು ಜೀವನ ಮಾಡ್ಕೊಂಡಿರ್ತೀನಿ ಅಂತ ಕೇಳ್ಕೊಂಡ್ರು. ನಾನು ಹೇಳ್ದವ್ರಿಗೆ ನಾನೊಂದು ಲಿಸ್ಟ್ ಕೊಡ್ತೀನಿ, ನೀನು ಅವ್ರಿಗೆ ಶೂಟ್ ಮಾಡಬೇಕು ಅಂತ ಹೇಳಿದ್ರು ಮೇಡಮ್. ಇದು ನನ್ನ ಕಣ್ಣು ಮುಂದೆ ನಡೆದಂಥ ಇನ್ಸಿಡೆಂಟ್ಗಳು.
ಮೋಸ್ಟ್ಲಿ ಅವ್ರಿಗೆ ಕುಟುಂಬದಕ್ಕಿಂತನೂ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಅಂತ ಅನ್ಕೊಂತೀನಿ. ಮಗ ಇಂ ಆರ್ ಅಶೋಕ್ ಅವ್ರಿಗೆ ಮಗ ಇಂಪಾರ್ಟೆಂಟ್ ಅಲ್ಲ, ಅವ್ರ ಜೀವ ಇಂಪಾರ್ಟೆಂಟ್ ಅಲ್ಲ, ಅದಕ್ಕೂ ಮೀರಿ ಎಚ್ ಐ ವಿ ಬಂದರೂ ಪರವಾಗಿಲ್ಲ, ವಂಶ ಹಾಳಾಗೋದ್ರೂ ಪರವಾಗಿಲ್ಲ, ಅವ್ರಿಗೆ ರಾಜಕಾರಣ ಭಾಳ ಇಂಪಾರ್ಟೆಂಟ್ ಆಗಿದೆ. ಅವನ್ನ ಪಕ್ಕದಲ್ಲಿ ಕೂರ್ಸ್ಕೊತಾರೆ. ವಿಜಯೇಂದ್ರ ಸರ್ಗೆ ನಾನು ನಿನ್ನೆ ಮಧ್ಯಾಹ್ನ ತೋರಿಸ್ತೀನಿ, ನಾನು ಫೋನ್ ಮಾಡಿದ್ದೀನಿ ಪಾರ್ಟಿ ಆಫೀಸ್ಗೆ, ನನ್ನ ಹತ್ರ ಅವ್ರ ನಂಬರ್ ಇಲ್ಲ. ಪಾರ್ಟಿ ಆಫೀಸಿಗೆ ಫೋನ್ ಮಾಡಿ ನನಗೆ ಅವ್ರದ್ದೊಂದು ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿದ್ದೀನಿ. ಶನಿವಾರ ಫೋನ್ ಮಾಡಿ ಮೇಡಮ್ ಯಾವುದಕ್ಕೂ ಹೇಳ್ತೀವಿ ಅಂತ ಹೇಳಿದ್ದಾರೆ ಹೊರತು ನಾನು ಕೇಳಿದ ಹತ್ತು ನಿಮಿಷ ಎಷ್ಟು ವರ್ಷ ಎಷ್ಟು ತಿಂಗಳುಗಳಾಯಿತು ಸರ್? ತಮ್ಮ ಮುಂದೆ ನಾನು ಒಂದು ವಿನಂತಿ ಮಾಡ್ಕೊಂಡಿದ್ದೆ, ಎಷ್ಟು ತಿಂಗಳುಗಳಾಯಿತು ನಾನು ಕೇಳಿ? ಏನಾದರೂ ಕೊಟ್ರಾ? ಹತ್ತು ನಿಮಿಷ ನನಗೆ ಕೊಡೋ ಪುರ್ಸತ್ತಿಲ್ಲ ಅವ್ರಿಗೆ. ದಯವಿಟ್ಟು ಹೇಳ್ತೀನಿ, ಇಂಥ ಆಯಿತು, ಅವ್ರು ಅವರು ಇದ್ರಲ್ಲಿ ಹೋದ್ರು, ಏನೋ ಯಾರು ಯಾರ್ಯಾರೋ ಇದಕ್ಕೆ ಹೋದ್ರು, ಜೈಲ್ಗೆ ಹೋದ್ರು ಅಂತ ಕೇಳ್ತಾರಲ್ಲ, ನಿನ್ ಥರ ಎಚ್ ಐ ವಿ ಬರ್ಸ್ಬಿಟ್ಟು ಹೋಗಿದಾರಾ, ನಿನ್ ಥರ ರೇಪ್ ಕೇಸಲ್ಲಿ ಹೋಗಿದಾರಾ? ರೇಪ್ ಕೇಸಲ್ಲಿ ಭಾಳಷ್ಟು ಜನ ಹೋಗಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ಇಡೀ ಹಿಸ್ಟ್ರಿನಲ್ಲಿ ಎಚ್ ಐ ವಿ ಹಬ್ಬಿಸಿ ಹೋದಂಥ ಒಬ್ಬ ಮನುಷ್ಯ, ಕ್ರೂರ ಮೃಗ ಏನಾದರೂ ಇದ್ದರೆ ಇದು ಇವನೊಬ್ನೇ, ಹಲ್ಕಾ Munirathna ಒಬ್ನೇ. ಎಲ್ರಿಗೂ ಬಿರುದು ಕೊಡ್ತೀರಲ್ಲ ಮೇಡಮ್, ಏನು ನಟ ಸಾರ್ವಭೌಮ, ರಾಕಿಂಗ್ ಸ್ಟಾರು, ಇನ್ನೊಂದು ಸ್ಟಾರು, ಮತ್ತೊಂದು ಸ್ಟಾರು ಅಂತ ಅಂದ್ಬಿಟ್ಟು ಇವನಿಗೆ ಕೊಡಿ, ಕಾಮಿಷ್ಟ ಸ್ಟಾರ್ ಅಂತ ಕೊಡಿ, ಕಾಮಿಷ್ಟ Munirathna ಅಂತ ಕೊಡಿ, ಲೋಫರ್ ನನ್ನ ಮಗನಿಗೆ. ಅವನೇ ವಿಡಿಯೋ ಮಾಡ್ಕೊಂಡು ಆ ಟಿ ವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ನನಗೂ ತೋರಿಸ್ತಾನಲ್ಲ, ನಾಚಿಕೆ ಆಗಲ್ಲ ಅವನಿಗೆ? ಯಾರಾದರೂ ಆ ಕೆಲಸ ಮಾಡ್ತಾರ? ನನ್ನನ್ನು ಟ್ರ್ಯಾಪ್ ಮಾಡ್ತಾರೆ, ನನ್ನನ್ನು ಟ್ರ್ಯಾಪ್, ಇವನನ್ನೇ ಇವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿ ವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರಾದರೂ ಈ ಥರ ಮಾಡ್ತಾರ? ಉಮೇಶ್ ರೆಡ್ಡಿಗಿಂತ ಕೀಳ್ಮಟ್ಟದವನು ಇವನು. ತನಿಖೆ ನಡೀತಿದೆ ಸರ್, ಬಟ್ ಏನಂದರೆ ಅವನ ಹತ್ರ ಇರೋ ಎವಿಡೆನ್ಸಸ್ನ ಪೊಲೀಸರು ಒಂದು ಉತ್ತಮವಾದ ರೀತಿನಲ್ಲಿ ಅವನ ಕಡೆಯಿಂದ ತಗೊಳ್ಳೋ ಅಂಥದ್ದು ಕೆಲಸ ಮಾಡ್ತಾ ಇಲ್ಲ. ಅವನ ಹತ್ರ ಇದೆ, ಅವ್ನ ಫೋನ್ ಅವನ ಹತ್ರ ಇದೆ, ಅವ್ನ ಒಂದೇ ಒಂದು ಫೋನು ಸ್ಯಾಮ್ಸಂಗು ಮೂವತ್ತೆರಡು ಸಾವಿರ ರೂಪಾಯಿ ಫೋನು, ಅದನ್ನೊಂದು ತಗೊಳ್ಳಿ ಸಾಕು ಸರ್, ನಿಮ್ಗೇನು ಮುನಿರತ್ನನೂ ಬೇಡ, ನಾನು ಬೇಡ, ಯಾರು ಬೇಡ. ಆ ಫೋನಲ್ಲಿ ಅಷ್ಟು ರಹಸ್ಯಗಳು ಅಡಗಿದೆ.
ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆಯಾ?
ನಾನು ಹೋರಾಡ್ತೀನಿ ಸರ್, ನಾನು ಬಂದ್ಬಿಟ್ಟಿದ್ದೀನಿ, ಒಂದು ಬರಬಾರ್ದು, ಬಂದ ಮೇಲೆ ಸಾವು, ನನ್ನ ಸಾವು ಕೊನೆ ಕ್ಷಣದವರೆಗೂ ನಾನು ಹೋರಾಡ್ತೀನಿ.